ಹಲೋ
ಸರ್ ನಮಸ್ಕಾರ.
ನಮಸ್ತೆ.
ನಾನು ರಾಜಧಾರಿ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ, ರಾಜಧಾರಿ ಟಿವಿಯಿಂದ.
ನಮಸ್ಕಾರ ಹೇಳಿ ಸರ್.
ಹೇಗಿದ್ದೀರಿ?
ಸರ್
ಈ- ಈ- ಈಗ ಬಿಗ್ ಬಾಸ್ ನ ಏನೊಂದು ಮತಗಳು ಬಂದಿವೆ ಅಂತ ಹೇಳಿ ಕೇಳಿರೋ ವಿಚಾರಕ್ಕೆ ತಾವು ಒಂದು ಮಾಧ್ಯಮದಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದೀರಾ.
ಹ್ಮ್ ಹ್ಮ್ ಹೌದು.
ನಿಮ್ಗೆ ಸಂಶಯ ಇದೆಯಾ, ಇಷ್ಟು ಕೋಟಿ ನಿಜವಾಗೂ ಮತಗಳು ಅಲ್ಲಿ ಚಲಾವಣೆ ಆಗಿದೆ, ವೋಟ್ಸ್ ಬಂದಿವೆ ಅಂತ ಏನಾದ್ರು ನಿಮ್ಗೆ ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಸಮ್ಮತ ಇಲ್ವಾ ನಿಮ್ಗೆ ಅದು? ಇಲ್ಲ ಸುಳ್ಳು ಅಂತ ಏನಾದ್ರು?
ಇಲ್ಲ ಇಲ್ಲ, ಸುಳ್ಳು ಸುಳ್ಳು.
ಅದು ಸ್- ಹಾ ಹೇಳಿ.
ಕಾರಣ ಕಾರಣ ಏನು ಅಂದ್ರೆ, ಈಗ ಫಸ್ಟ್ ದಿನ ಅವರು ನಲ್ವತ್ ಮೂವತ್ತ ಏಳು ಕೋಟಿ ಅಂತಾರೆ, ಈಗ ನಲ್ವತ್ಮೂರು ಕೋಟಿ ತೋರಿಸಿದ್ದಾರೆ
ಹಾ ಹ್ಮ್ ಹ್ಮ್ ಒಬ್ರಿಗೇನೆ?
ಒಬ್ರಿಗೆ.
ಹಾ
ಈಗ ಆಗ ಹಾಗಾದ್ರೆ ರನ್ನರ್ ಅಪ್ ಎಷ್ಟು, ಆಮೇಲೆ ಥರ್ಡು, ಫೋರ್ತು, ಸಿಕ್ಸ್ತು, ಫಿಫ್ತು ಅನ್ನೋದಿದೆ.
ಹಾ ಹಾ
ನನ್ನ ಅಂದಾಜ್ ಪ್ರಕಾರ ಇವ್ರು ನೂರು ಕೋಟಿ ತೋರಿಸ್ತಾ ಇದ್ದಾರೆ.
ನೂರ್ ಕೋಟಿ
ಹಾ, ಮತ ನೂರು ಕೋಟಿ ಮತ ಬಂದಿದ್ಯಾ?
ಸಾಧ್ಯವೇ ಇಲ್ಲ. ಏನ್ ಇಡೀ ಭಾರತನೇ ಇದಕ್ಕೆ ಚಲಾವಣೆ ಮಾಡುತ್ತಾ? ಅಲ್ಲ, ನಮ್ಮ ಸ- ನಮ್ಮ ಜನರ ಅಭಿಪ್ರಾಯ ಇದು, ನಂದಲ್ಲ ಇದು, ಯಾಕ ನಂದೇ ಅಲ್ಲ, ಇದು ಸಹಜವಾದಂತದ್ದು. ಈ ನೂರು ನಲ್ವತ್ತು ಕೋಟಿ ಭಾರತ ದೇಶದಲ್ಲಿ ನೂರು ಕೋಟಿ ಜನ ಮತ ಚಲಾವಣೆ ಮಾಡ್ತಾರ?
ಹ್ಮ್ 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 ಅಂದ್ರೆ ಇವ್ರು ತೊಂಬತ್ತೊಂಬತ್ತು ಓಟು ಒಬ್ರಿಗೆ ಅಂತಾರೆ.
ಹಾ, ಅದು ಡಿಬೇಟ್.
ಹಂಗ ಲೆಕ್ಕ ಹಾಕಿದ್ರು ಎಷ್ಟು ಕೋಟಿ ಜನರು ಮತ ಚಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಹಾ
ಬಿಗ್ ಬಾಸ್ ಅಷ್ಟು ಜನ ನೋಡಲ್ಲ.
ಹ್ಮ್ ಹ್ಮ್
ನನ್ನ ಪ್ರಕಾರ ಸಂಶಯ ಏನಿದೆ ಅಂದ್ರೆ, ಸುದೀಪ್ ಅವ್ರ ಕೈಯಲ್ಲಿ ಸುಳ್ಳು ಹೇಳ್ಸಿ ಟಿ ಆರ್ ಪಿ ಶೋ ಇದು, ದೊಡ್ಡ ಬಿಗ್ ಶೋ ಇದು ಅಂತ ಹೇಳಿ ಇದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡುವಂತವ್ರು ಮತ್ತೆ ಈ ಉದ್ಯಮಿಗಳನ್ನ ಸೆಳೆಯಕ್ಕೆ ಮಾಡಿರೋ ಅಂತ ಒಂದು ತಂತ್ರ ಇದು.
ಹಾ ಹಾ ಹ್ಮ್ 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 ಅಲ್ಲ, ಆದ್ರೆ ಅಧಿ ಅದೇ ಅಧಿಕೃತವಾಗಿ ಜನರಿಗೆಲ್ಲ ಇದನ್ನ ಹೇಳುವಂತದ್ದು, ಪ್ರಮೋಟ್ ಮಾಡುವಂತದ್ದು, ತೋರ್ಸುವಂತದ್ದು ಮಾಧ್ಯಮದಲ್ಲಿ ದಾರಿ ತಪ್ಸ್ದಂಗ ಆಯ್ತಲ್ವಾ?
ಹ್ಮ್ ಅದೇ ದಾರಿ ತಪ್ಪಿಸಿ ಇವ್ರು ದುಡ್ಡು ಮಾಡಕ್ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಬಿಗ್ ಬಾಸ್ ಶೋ ಬಂದ್ರೆ, ಓ ಇಷ್ಟು ಜನ ಇಷ್ಟು ಕೋಟಿ ಜನ ನೋಡ್ತಾ ಇದ್ದಾರೆ ಈ ಶೋನ, ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಇಷ್ಟು ಇದನ್ನ ಇಂಕ್ರಿಮೆಂಟ್ ಮಾಡ್ಕೊಳಕ್ಕೆ ಇವ್ರು ಮಾಡಿರೋ ಅಂತ ಒಂದು ತಂತ್ರ.
ಹಾ ಹಾ ಹ್ಮ್
ನನ್ಗೆ ಗೊತ್ತಿರಂಗೆ ಬಿಗ್ ಬಾಸ್ ನ ನೋಡೋ ಅಂತವ್ರು ಆಲಿಪೋಲಿಗಳು, ಯಾರು ಆ, ನಿಜವಾದ ವ್ಯಕ್ತಿಗಳು, ಬುದ್ಧಿವಂತರು, ಯಾರು ಅದ್ರ ಬಗ್ಗೆ ಆಸಕ್ತಿ ಇರೋರು ನೋಡೋದಿಲ್ಲ.
ಹಾ ಹ್ಮ್
ಇದನ್ನ ನೋಡೋ ಅಂತವ್ರು ಯಾರಾದ್ರೂ ಈ ಆಲಿಪೋಲಿಗಳು, ಮಾಡಕ್ ಕೆಲ್ಸಗಳು ಇಲ್ದೇ ಇರೋ ಅಂತವ್ರು, ಈ ಮನೇಲಿ ಸುಮ್ನೆ ಕುಂತಿರ್ತಾರಲ್ಲ ಅವರು, ಅವ್ರು ನೋಡೋ ಅಂಥದ್ದು.
ಹಾ ಹ್ಮ್ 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 ಹ್ಮ್
ವಿಚಾರವಂತರು ಏನಿದೆ ಅಲ್ಲಿ?
ಹ್ಮ್
ಈಗ ಈ ಗಿಲ್ಲಿದೆ ತಗೊಳ್ಳಿ ನೀವು, ಯಾವ ಶೋಗ್ ಹೋದ್ರು ಲವ್ ಮಾಡ್ತಾನೆ, ಆ ಲವ್ಗೆ ಬೆಂಬಲ ಅಂದ್ರೆ ಇದು ಏನು ಅದ ಅರ್ಥ?
ಹಾ ಹ್ಮ್ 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 ಹ್ಮ್
ಇಲ್ಲಿ ಕಾವ್ಯ ಅಂತಾನೆ, ಅಲ್ಲಿ ಗಗನ ಅಂತಾನೆ, ಇನ್ನೊಬ್ಳಿಗೆ ಯಾರಿಗೂ ಅಂತಾನೆ, I love you ಅಂತ ಇರ್ತಾನೆ.
hmm ಹಾ
ಅದಕ್ಕೆಲ್ಲ ಕಟೌಟ್ರ್ ಹಾಕೋದು ಮದ್ವೆ ಅಂದ್ರೆ ಇವ್ನು ನಾಲ್ಕೈದು ಮದ್ವೆ ಮಾಡಿಸ್ಬೇಕಿತ್ತು ಗಿಲ್ಲಿಗೆ.
ನನ್ ಪ್ರಕಾರ ಇದು ನನ್ನ ವಾದ.
ಹಾ. ಆಯ್ತು, ಕಡೆಗೂ ಈಗ ಶಿವಕುಮಾರ್ ಸ- ನಾಯಕರಿಗೆ ಈ ಬಿಗ್ ಬಾಸ್ ಅಂದ್ರೆ ಏನು ಅಂತ ಅರ್ಥ ಆಯ್ತು ಕಡೆಗೂ. ಈಗ ಹನ್ನೆರಡು ಸೀಸನ್ ಮುಗೀತಪ್ಪ.
ಇದು ಹುಚ್ಚರ ಸಂತೆ ಅಂತ ಅರ್ಥ ಆಯ್ತು.
ವಿಚಾರಿಸಂತೆ.
ಹೌದು.
ಏನ್ ಸುದೀಪ್ ಅವರು ಈಗ ಕಡೆದ ಸರಿನೇ ಇದಕ್ಕೆ ವಿದಾಯ ಹೇಳಿದ್ರು.
ಹ್ಮ್ ಇದು ಒಂದ್ ಗಿಮಿಕ್ಸೆ, ಇದು ಒಂದ್ ಗಿಮಿಕ್ಸು.
ಇತ್ತೀಚೆಗೆ ಅವರು ಕೆಲವು ಆ ಹಾ ನಾನು ವಿದಾಯ ಹೇಳ್ತೀನಿ ಅನ್ನೋದು ಕೂಡ.
ಹಾ, ಇದು ಒಂದ್ ಗಿಮಿಕ್ಸೆ.
ಹಾ ಹಾ
ಆಮೇಲೆ ಸುದೀಪ್ ಅವ್ರ ಪಾಪ ಕನ್ನಡಿಗರು, ಅವ್ರೊಂದು ಮೇರು ನಟರು ಅಂತ ನಾನು ಭಾವಿಸಿದ್ದೀನಿ.
ಹಾ
ಅವರು ಸರಿ ತಪ್ಪುಗಳನ್ನ ತಿತ್ಕೊಂಡ್ರೆ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಅದ್ರಲ್ಲಿ ಎರಡು ಡೌಟ್ ಇಲ್ಲ.
ಹ್ಮ್
ಆದ್ರೆ ನಾನು ಏನ್ ಹೇಳ್ತೀನಿ, ಸುದೀಪ್ ಅವ್ರು ಇನ್ನೂ ತಿತ್ಕೊಬೇಕಿದೆ.
ಹ್ಮ್
ಯಾಕಂದ್ರೆ ಮೊನ್ನೆ ವೇದಿಕೆಗಳಲ್ಲಿ ಮಾತಾಡಿದಾಗಿಲ್ಲಿ ಅವ್ರು ಮಾತಾಡೋ ಅಂಥದ್ದೆಲ್ಲ ತಿತ್ಕೊಬೇಕು.
ಹ್ಮ್
ಯಾಕಂದ್ರೆ ಈಗ ಯಾರು ನಮ್ ಚಿತ್ರರಂಗಕ್ಕೆ ಅಷ್ಟು ಒಂದೊಂದು ಕಾಲ ಹೋಗ್ತಾ ಇದ್ದಂಗೆ ಒಬ್ಬೊಬ್ರನ್ನ ನಾವು ನೋಡ್ಬೇಕಾಗ್ತದೆ. ಈಗ ಶಿವಣ್ಣ ಶಿವಣ್ಣ ಅವ್ರ ಆದ್ಮೇಲೆ ನಾವು ಮತ್ತೆ ಇನ್ಯಾರನ್ನ ಹುಡುಕ್ಬೇಕಲ್ಲ.
ಹ್ಮ್ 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 ಹ್ಮ್
ಆ ಅಂತ ಸ್ಥಾನಗಳಿಗೆ ಹೋಗ್ಬೇಕಂದ್ರೆ ತುಂಬಾ ಜಾಗರೂಕತೆಯಿಂದ ವಿಚಾರಗಳನ್ನ ಮಾತಾಡ್ಬೇಕು. ಜನರ ಭಾವನೆಗಳಲ್ಲಿ ಇವರು ಬೆರ್ತ್ಕೊಬೇಕು ಅಂದ್ರೆ ಸೂಕ್ಷ್ಮವಾಗಿ ನಡ್ಕೊಬೇಕು ಅಂತ ನಾನು ಬಯಸ್ತೀನಿ.
ಹ್ಮ್
ಎಲ್ಲ ಒಂದ್
ನಾಯಕರು, ಈಗ ಕಳೆದ ಹನ್ನೆರಡು ಸೀಸನ್ ಅಲ್ಲಿ ಈಗ ಎಷ್ಟೋ ಜನ ಬಿಗ್ ಬಾಸ್ ವಿನ್ ಆಗ್ತಾರೆ ಬಂದಿದ್ರು, ಬಟ್ ಅವ್ರು ಎಲ್ಲಿದ್ದಾರೆ ಅಂತಾನೆ ಕಣ್ಮರೆ ಆಗೋಗಿದಾರಲ್ಲ ಅವರು. ಏನಕ್ಕೆ ಬಿಗ್ ಬಾಸ್ ಅಂದ್ರೆ ಒಂದು ಪರಿಪೂರ್ಣ ವ್ಯಕ್ತಿತ್ವದ ಒಂದು ಹೊಸ ರೂಪ ಅಲ್ವಾ?
ನಾನು ಅದನ್ನೇ ಹೇಳ್ತಾ ಇರೋಂಥದ್ದು, ಹುಚ್ಚರು ಸಂತೆ ಇದು.
ಈ ಹನ್ನೆರಡು ಹಾ
ಏನ್ ಗೊತ್ತಾ, ಎಲ್ಲೋ ಒಂದ್ ಕಡೆ ಟಿ ಆರ್ ಪಿಗೋಸ್ಕರ ಇವರೇ ಕ್ರಿಯೇಟ್ ಮಾಡೋ ಅಂಥದ್ದು.
ಹಾ ಹ್ಮ್ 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 ಹ್ಮ್
ಈಗ ಲಾಸ್ಟ್ಗೆ ನಿಮ್ಮ ಅಭಿಮಾನಿಗಳು ಇಷ್ಟ ಆಗಿದ್ದಾರೆ ಅಂತ ತೋರಿಸ್ತಾರಲ್ಲ, ಐವತ್ತರಿಂದ ಅರವತ್ ಜನ ಇರಲ್ಲ, ನೋಡಿದ್ರೆ ಕೋಟಿಗಟ್ಲೆ ಮತ ಬಂದಿದೆ ಅಂತಾರೆ.
ಹಾ ಹಾ
ಇದು ಸಾಧ್ಯನಾ?
ಹಾ ಹಾ ಅಲ್ಲಿ ಅದೇ ಅಲ್ಲಿ ಬಿಗ್ ಬಾಸ್ ಹತ್ರ ನೀವು ಯೂನಿಟ್ ಹತ್ರ ಹೋದಾಗ ಅಲ್ಲಿ ಐವತ್ ನೂರ್ ಜನನೂ ಇರ್ಲಿಲ್ಲ ಅಲ್ಲಿ.
ಇಲ್ಲ, ಇರಲ್ಲ.
ಹಾ
ಈಗ ಅಭಿಮಾನಿಗಳು ಅಂತ ಹೇಳ್ತಾರಲ್ಲ ಇವರು, ಅಲ್ಲ, ಅಲ್ಲಿ ಬಿಗ್ ಬಾಸ್ ಒಳಗಡೆ ಇದ್ದಾಗ ನಿಮ್ಮ ಅಭಿಮಾನಿಗಳ ಸಂಖ್ಯೆ ನೋಡಿ ಎಷ್ಟಾಗಿದೆ, ಹ್ಮ್ ಜಾಸ್ತಿ ಆಗಿದೆ ಅಂತ ಹೇಳಿ ಬಿಂಬಿಸ ಕೊಡ್ತಾರಲ್ಲ.
ಹಾ ಹ್ಮ್ ಹ್ಮ್
ಅಲ್ಲಿ ಒಳಗಡೆ ಸೇರುವಾಗ ನಮ್ಮ ಅಭಿಮಾನಿಗಳು ನಾನು ಬೆಳೆದ್ಬಿಟ್ಟಿದ್ದೀನಿ ಅಂತ ಇವ್ರು ಬಂದು ಹೇಳುವಾಗ ಅಲ್ಲಿ ಎಷ್ಟ್ ಜನ ಇರ್ತಾರೆ ಸರ್?
ಹ್ಮ್
ಒಂದ್ ಐವತ್ತರಿಂದ ನೂರ್ ಜನ ಒಬ್ಬೊಬ್ರು ಅಭಿಮಾನಿಗಳು ಇರಲ್ಲ.
ಹಾ ಹಾ
ಇವರೆಲ್ಲ ಎಷ್ಟು ಲಕ್ಷಾಂತರ ಕೋಟಿಗಳು ಮತ ತೋರಿಸ್ತಾರೆ.
ಹ್ಮ್
ಸುಳ್ಳು. ಇದನ್ನ ಏನ್ ಗೊತ್ತಾ, ಜನರನ್ನ ಮೂರ್ಖರು ಮಾಡಕ್ ಕೊಟ್ಟಿದ್ದಾರೆ.
ಹ್ಮ್
ಜನರು ಮೂರ್ಖರಲ್ಲ, ಇವತ್ತು ವಿಚಾರವಂತರು ಇದ್ದಾರೆ, ಬುದ್ಧಿವಂತರು ಇದ್ದಾರೆ, ಗೊತ್ತಾಗ್ತದೆ.
ಆಮೇಲೆ ಈಗ ಆಮೇಲೆ ಈಗ ಬಿಗ್ ಬಾಸ್ ಅಲ್ಲಿ ಪ್ರತಿಭೆಗಳು ಎಷ್ಟೋ ಒಳ್ಳೆ ಪ್ರತಿಭೆಗಳು ಇದಾವೆ, ಒಳ್ಳೆ ಒಳ್ಳೊಳ್ಳೆ ವ್ಯಕ್ತಿತ್ವಗಳು ಬಂದು ಅಲ್ಲಿ ಸೋತೋಗ್ತವೆ.
ಹ್ಮ್ ಹೇಳಿ ಹೇಳಿ. ಹ್ಮ್ ಹ್ಮ್
ಅಲ್ಲಿ ಯಾರೋ ಗೆ- ಒಂದು ಜೂಮಲ್ಲೋ ಒಂದು ಮನೋರಂಜನೆಯಲ್ಲೋ ಏನೋ ಒಂದು ಆಕ್ಟಿವಿಟೀಸ್ ಅಲ್ಲಿ ಜನರಿಗೆ ಇಷ್ಟ ಆಗ್ಬಿಟ್ರೆ ಅವರು ಗೆದ್ದು ಬಿಡ್ತಾರೆ.
ಹ್ಮ್
ಹಾಗಾದ್ರೆ ನಿಜವಾದ ವ್ಯಕ್ತಿತ್ವ ಹೊಂದಿರೋರು, ಗೌರವ ಇರೋರು, ಘನಪಾಂಡಿತ್ಯ ಇರೋರಿಗೆ ಅಲ್ಲಿ ಏನಾಯ್ತು? ಅವ್ರು ಡಿಪ್ರೆಷನ್ ಹೋಗಲ್ವಾ?
ಈಗ ನಾನೇನ್ ಹೇಳ್ತೀನಿ ಅಂದ್ರೆ, ರಘು ಅವ್ರು ನೋಡಿ, ಅವ್ರು ಒಂದು ಒಳ್ಳೆ ವ್ಯಕ್ತಿತ್ವ ಕಾಣಿಸ್ತು ಅಲ್ಲಿ.
ಹಾ ಹಾ
ಯಾಕೆ ಅವ್ರಿಗೆ ಐದನೇ ಸ್ಥಾನ ನಾಲ್ಕನೇ ಸ್ಥಾನನೋ ಐದನೇ ಸ್ಥಾನ ಬಂದಿದೆ?
ಹಾ
ಎಲ್ಲ ಒಂದ್ ಕಡೆ ಅದು ಇದಲ್ವಾ, ಪಾಪ ಅವ್ರೇನೋ ಕೆಟ್ಟದಾಗ ನಡ್ಕೊಂಡಿಲ್ಲ ಯಾರ ಹತ್ರ.
ಇಂಡಿಯನ್ ಐಡಿಯಲ್ ನಲ್ಲಿ ಇದ್ದವರು ಭಾರತದಿಂದ ಕೆಲವೇ ಜನಗಳಲ್ಲಿ ಪ್ರತಿನಿಧಿ ಪಟ್ಟ- ಪ- ಪ್ರಾತಿನಿಧ್ಯ ಪಡೆದವರು ಅವರು.
ಹ್ಮ್ ಅಂತವ್ರಿಗೆ ಹ್ಮ್ ಐಕಾನ್ಗೆ ಸೋಲ್ಸ್ಬಿಟ್ಟು ಎಲ್ಲೋ ಚಿಲ್ರೆ ಚಿಲ್ರೆ ಮಾತುಗಳು, ಈ ಲವ್ಗೆ ಬೆಲೆ ಗೊತ್ತಿಲ್ಲದೆ ಇರೋ ಅಂತವ್ರು, ಇವ್ರನ್ನೆಲ್ಲ ಗೆಲ್ಸೋ ಅಂಥದ್ದು ಎಲ್ಲ ಎಲ್ಲ ಗಿಮಿಕ್ಸು ಸರ್.
ಆ, ಅಂತ ಐಕಾನ್ಗೆ ಹ್ಮ್ ಹ್ಮ್
ಇದು ಎಲ್ಲ ಒಂದ್ ಕಡೆ ಗಿಮಿಕ್ಸ್ ಇದು.
ಹ್ಮ್
ಆ ಯಾರು ಸತ್ಯವಾಗಿ ಇದು ಗೆಲ್ಲೋದು ಓಟು.
ಹಾ
ನಾನು ಸುದೀಪ್ ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ ತಮ್ಮ ಮಾಧ್ಯಮದ ಮುಖಾಂತರ, ಏನಾದ್ರೂ ಇದ್ರೆ ದಾಖಲೆ ಬಿಡುಗಡೆ ಮಾಡ್ಲಿ ಇವ್ರು.
ಹಾ ಹ್ಮ್ ಅದೇ ನೀವು ಹ್ಮ್
ಏನು ನಿಜವಾದ ದಾಖಲೆ ಬಿಡುಗಡೆ ಮಾಡ್ಲಿ, ಅವ್ರ ಮನೆ ಮುಂದೆ ತಲೆ ಬೋಳ್ಸ್ಕೊಂತೀನಿ ನಾನು.
ಹ್ಮ್ ಹ್ಮ್ ಸರಿ, ಈ ಮಾತಿಗೆ ನೀವು ಭದ್ರಾಗಿದ್ದೀರಿ.
ಇದು ಸತ್ಯ.
ಹಾಗೇನೆ ನೀವೇನೋ ಕೋರ್ಟ್ ಮೂಲಕನೂ ಇದನ್ನ ನಾವು ಕೇಳ್ತೀವಿ, ಹೌದು ನಿಜಾನ ಇದು ಸರಿ, ಯಾಕಂದ್ರೆ ಪಬ್ಲಿಕ್ ಇದು, ಪಬ್ಲಿಕ್ ಡೊಮೈನ್ ಇದು, ಸಾರ್ವಜನಿಕರಿಗೆ ಸೇರಿದಂತದ್ದು ಈ ವಿಚಾರ, ಹೌದಲ್ವಾ ವೇದಿಕೆ?
ನಿಜ ಸರ್. ಇದನ್ನು ಒಂದ್ ಮನೆ ಒಂದ್ ಮನೆ ಕಾರ್ಯಕ್ರಮ ಅಲ್ಲ, ಇನ್ನೊಂದಲ್ಲ.
ನಾವೆಲ್ಲ ಓಟ್ ಹಾಕಿದೀವಿ. ಹಾ ಹಾ
ಇದು ನೂರಾರು ಜನ ಸಾವಿರಾರು ಜನ ಆ ಇದನ್ನ ಗಮನಿಸ್ತಾ ಇರ್ತಾರೆ.
ಹಾ
ಬಿಗ್ ಬಾಸ್ ನೋಡೋ ಅಂತವ್ರೆ ಅಲ್ಲ, ಎಲ್ರು ಕೂಡ ಗಮನಿಸ್ತಾ ಈ ಹುಚ್ಚುತನನ ಗಮನಿಸ್ತಾ ಇರ್ತೀವಿ ನಮ್ಮಂತವ್ರು.
ಹಾ ಈ ಮಾಹಿತಿನ ದಾಖಲೆ ಮೂಲಕ ಕೇಳ್ ಕೇಳ್ತೀರಿ ಹಂಗಾದ್ರೆ ತಾವು?
ಖಂಡಿತ ಕೋರ್ಟ್ಗೆ ಹೋಗ್ತೇನೆ ಸರ್, ಬಿಡೋದಿಲ್ಲ. ಕೋರ್ಟ್ ಮುಂದೆ ಇವರು ತಲೆ ಬಾಗ್ಲೇಬೇಕಾಗ್ತದೆ.
ಹ್ಮ್
ಇಲ್ಲ ಕೋರ್ಟಲ್ಲಿ ಇವ್ರು ಜಯ ಗಳಿಸ್ಲಿ, ಇಲ್ಲ ಅಲ್ಲಿ ಸಾಕ್ಷಿ ತೋರಿಸ್ಲಿ. ಇವರು ಒಬ್ಬೊಬ್ರು ಓಟ್ ತೊಂಬತ್ತೊಂದು ಓಟ್ ತೊಂಬತ್ತೊಂಬತ್ತು ಓಟ್ ಏನ್ ಮಾಡಿದ್ದಾರೆ ಅವ್ರ ಹೆಸರನ್ನ ರಿವೀಲ್ ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್
ಆ ರಿವೀಲ್ ಮಾಡಿ ಓಟ್ ಬಂದಿರೋದನ್ನ ಜನರಿಗೆ ಮುಂದೆ ಇಡ್ಲಿ ಇವರು.
ಹ್ಮ್
ಆ ನಾನು ಖಂಡಿತ ತಲೆ ಬಾಗ್ತೀನಿ. ಇಲ್ಲ ಅಂದ್ರೆ ಇವರು ಅದೇನಾಯ್ತೆ ಈ ಸಮಾಜದ ಮುಂದೆ ತಲೆ ಬಾಗುವಂತ ಕೆಲಸ ನಾನು ಮಾಡ್ತೀನಿ.
ಅದೇ ಕಡೆದು ನೀರಿನ ನೀರಿಗೆ ಹಾಲಿಂದ ಹಾಲಿಗೆ ಆಗೋಗ್ಲಿ ಅಂತ.
ಆಗ್ಲಿ ಸರ್, ಹೆಂಗ್ ಬೇಕಾದ್ರೂ ಆಗ್ಲಿ. ಯಾಕಂದ್ರೆ ಹ್ಮ್ ನ್ಯಾಯಯುತವಾಗಿ ಮಾಡ್ಬೇಕು ಸರ್ ಯಾವ್ದನ್ನು.
ಹಾ ಹ್ಮ್
ಕಳೆದ ಹೋದ್ ಸತಿ ಹೇಳ್ತಾರೆ ಇವ್ರು ಐದ್ ಐದು ಕೋಟಿ ಮತ ಬಂದಿತ್ತು ಅಂತಾರೆ.
ಹ್ಮ್
ಇವತ್ತು ಐದಲ್ಲ ಎಷ್ಟು ಹೇಳ್ತಾ ಇದಾರೆ ಸರ್ ಇವ್ರು.
ಹ್ಮ್
ಒಬ್ಬೊಬ್ಬ ಇನ್ನೇನು ಅಜಗಜ ಅಂತ.
ಹ್ಮ್
ಹಂಗಂದ್ರೆ ನೋಡೋರ್ ಸಂಖ್ಯೆ ನಾನು ಹೇಳ್ಬೇಕಂದ್ರೆ ಬಿಗ್ ಬಾಸ್ ಯಾರು ನೋಡ್ತಾನೆ ಇಲ್ಲ, ತುಂಬಾ ಕಳಪೆ ಶೋ ಅಂತ ಇದ್ರು, ಕರೆಕ್ಟಾ?
ಹ್ಮ್ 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 ಒಂದು ಒಂದು
ಏ ಮಧ್ಯದಲ್ಲಿ ಯಾರು ಚೆನ್ನಾಗ್ ಆಡ್ತಲ್ಲ ಕಳಪೆ ಶೋ ಅಂದಿದ್ದು, ಲಾಸ್ಟ್ ಲಾಸ್ಟ್ಗೆ ಇದೊಂದು ದೊಡ್ಡ ಐಪು ಶೋ ಅಂತ ಹೇಳಿ ಬಿಂಬಿಸಕ್ ಕೊಟ್ರು.
ಹ್ಮ್ ಹಾ
ಮತ್ತೆ ಎಲ್ಲೋ ಒಂದ್ ಕಡೆ ಬೇರೆ ಪೇಜ್ಗಳನ್ನೆಲ್ಲ ಇವ್ರು ಕೊಂಡ್ಕೊಂಡ್ರು.
ಹ್ಮ್
ಬಿಗ್ ಬಾಸ್ ಬೇರೆ ಬೇರೆ ರೀತಿ ಟಾಸ್ಕ್ಗಳು ಇದ್ ಮಾಡ್ಕೊಂಡ್ರು, ಪೇಜ್ಗಳನ್ನ ಕೊಂಡ್ಕೊಂಡು ಸುಮ್ನೆ ಆ ಇದನ್ನ ಕ್ರಿಯೇಟ್ ಕ್ರಾಂತಿ ಮಾಡಿದ್ರು.
ಸೋಷಿಯಲ್ ಮೀಡಿಯಾದಲ್ಲಿ ಹೌದು ಕ್ರಾಂತಿ. ಹ್ಮ್
ಅದನ್ನ ಜನರು ಆ ಕಡೆ ಸೆಳೆಯೋ ತರ ಮಾಡಿದ್ರು.
ಹಾ
ಆ ಇದೆಲ್ಲ ಸುಳ್ಳು ಸರ್. ಎಲ್ಲೋ ಜಾತ್ರೆ ಮಳ್ಳೋ ಜನ ಮಳ್ಳೋ ಅನ್ನಂಗೆ ಆ ಇದು ಪರಿಸ್ಥಿತಿ ನಿರ್ಮಾಣ ಮಾಡಿ ಇಟ್ಟಿದ್ದಾರೆ.
ಹಾ ಈ ಸರಿ ಏನ್ ಬಿಗ್ ಬಾಸ್ ಅಲ್ಲಿ ಬಂದಿರೋ ವೋಟ್ಸ್ ನ ನೀವು ನಾವು ಎಲ್ಲ ಗಮನಿಸೋದಾದ್ರೆ ಸಿದ್ದರಾಮಯ್ಯನವರು ನಿದ್ದೆ ಬಿಟ್ಟು ಎದ್ದು ಬಿಟ್ಟಿದ್ದಾರೆ.
ಹ್ಮ್
ಏನಪ್ಪ ಇಷ್ಟು ಕೋಟಿ ಈ ವ್ಯಕ್ತಿ ತಗೊಂಡಿದ್ದಾನೆ, ನಾನು ಗಳಿಸಿರೋದು ಅಲ್ಪ ಮತ ಈತನ ಎದುರಿಗೆ, ಎಲ್ಲಯ್ಯ ಏಕನು ಅಂತ.
ಹೌದೌದು. ಅಲ್ಲ, ಅವ್ರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಎಂ ಎಲ್ ಎಗಳು ಕೂಡ ಅಷ್ಟ್ ಮತ ತಗೊಂಡಿಲ್ಲ.
<laughs>
ಎಲ್ರು ಸೇರ್ಸಿದ್ರೆ ಈ ಮತ ಜಾಸ್ತಿ ಆಗಿದೆ.
ಹೌದು, ಖಂಡಿತ ಖಂಡಿತ. ಅಲ್ಲ, ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಲ್ಲಾರು ಏನ್ ಇದಾರಲ್ಲ ಓಟ್ಗಳು ಏಳು ಕೋಟಿ ಅಷ್ಟೇನೆ.
ನೀವು ಸರ್ ಅದನ್ನೇ ಹೇಳಿದ್, ಬರೀ ಏಳು ಕೋಟಿ ಏಳು.
ಏಳು ಕೋಟಿ, ಇದು ಮೂವತ್ತೇಳು ಕೋಟಿ ಮೇಲೆ.
ಏನ್ ಅದಕ್ಕೆ ಲೆಕ್ಕಾಚಾರ ಇಲ್ವಾ ಸರ್?
ಆ ರಾಜಕಾರಣಿಗಳು ನಿದ್ದೆ ಬಿಡದೆ ಇರ್ತಾರೆ ಪಾಪ. ಮಳವಳ್ಳಿ ನರೇಂದ್ರ ಸ್ವಾಮಿ ಅವರು ಕೂಡನು ಅವರು ಕೂಡ ಈ ಪ್ರಚಾರ ಮಾಡಿದ್ರು.
ಹ್ಮ್
ಬಹಳಷ್ಟು ರಾಜಕೀಯ ವ್ಯಕ್ತಿಗಳು ಕೂಡ, ಇಂಥ ವ್ಯಕ್ತಿಗಳು ಕೆಲವೊಬ್ರೆಲ್ಲ ಮಾಡ್ತಾರೆ ಪ್ರಚಾರ ಈ ಕಾರ್ಯಕ್ರಮಕ್ಕೆ.
ಹ್ಮ್ ಅಯ್ಯೋ ಸರ್, ನಾನ್ ನಿಜವಾಗ್ಲೂ ಎಮ್ ಎಲ್ ಎ ಅವ್ರು ಎಂತ ಕೆಲ್ಸಗಳಿಗೆ ಅಲ್ಲಿ ಯಾವ್ದಾನ ಒಳ್ಳೆ ಕೆಲ್ಸ ಮಾಡ್ತೀವಿ ಅಂದ್ರೆ ಅವ್ರ ಗಣನೆಗೆ ತಗೊಳಲ್ಲ.
ನೋಡೋಣ. ಹಾ.
ಎಲ್ಲ ಒಂದ್ ಕಡೆ ಇಂಥ ಬಿಗ್ ಬಾಸ್ ಶೋ ಅನ್ನೋದು ಬ್ಯಾನ್ ಮಾಡ್ಬೇಕು ಸರ್, ನಾನು ನಿಜವಾಗ್ಲೂ ಹೇಳ್ತೀನಿ. ನಾನ್
ಆಮೇಲೆ ನಮ್ಮ ನಮ್ ನಮ್ ಜನರು ನಮ್ ಟಿವಿ ಕುತ್ಕೊಂಡು ಇವನ್ನೆಲ್ಲ ನೋಡ್ತಾ ಇರೋ ಜನರಿಗೆ ಕಡೆಯದಾಗಿ ಈ ಸಂದೇಶ ಏನ್ ಹೇಳ್ತೀರಿ ನೀವ್? ಏನ್ ಹೇಳ್ತೀರಿ, ಏನ್ ಕೇಳ್ತೀರಿ?
ನಾನು ಖಂಡಿತವಾಗ್ಲೂ ಜನರಿಗೆ ಹೇಳೋದು, ಜನರು ಯಾರು ಮೂರ್ಖರಲ್ಲ.
ಹ್ಮ್.
ಇವ್ರು ಮಾಡಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅಂತ ಶೋ ಏನು ಅದರಿಂದ ಯಾವ್ದೇ ಯುದ್ಧ ಗೆದ್ದು ಬಂದಿರೋರು ಅಲ್ಲ ಅವರು, ಆಮೇಲೆ ದೇಶಕ್ಕೆ ಸೇವೆ ಮಾಡಿರುವಂತವ್ರು ಅಲ್ಲ.
ಹ್ಮ್.
ಈ ರಾಜ್ಯಕ್ಕೆ ನೋಡಿ ಜನರಿಗೆ ನಾನು ಒಂದ್ ಮಾತು ಹೇಳ್ತೇನೆ, ತಮ್ಮ ಶ್ರಮ ಈ ಕನ್ನಡದ ವಿಚಾರದಲ್ಲಿ ತೊಂದರೆ ಆಗಿದೆ ಅದಕ್ಕೆ ಹಾಕಿ, ರೋಡ್ಗಳು ಸರಿ ಇಲ್ಲ ಅದನ್ ಕೇಳಿ, ನೀರ್ ಸರಿ ಇಲ್ಲ ಅದನ್ ಕೇಳಿ, ರಸ್ತೆ ಸರಿ ಇಲ್ಲ ಅದನ್ ಕೇಳಿ, ಸರ್ಕಾರಿ ಶಾಲೆಗಳು ಕೇಳಿ, ಇಂಥ ಮೂರ್ಖ ಶೋಗಳಿಗೆಲ್ಲ ತಾವೆಲ್ಲ ಕಿವಿ ಕೊಟ್ಟು ತಮ್ಮ ಸಮಯನ ವ್ಯರ್ಥ ಮಾಡ್ಕೊಂಬಿಡಿ.
ಹ್ಮ್. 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 ಹ್ಮ್.
ಆ ಯಾರು ಇದರಿಂದ ಏನು ಉಪಯೋಗ ಇಲ್ಲ.
ಹ್ಮ್.
ತಾವು ಹಾಕಿದಂತ ಓಟು ಅಂತ ಹೇಳ್ತಾ ಏನು ಹೇಳ್ಕೊಂತಾ ಇದಾರೆ ಅದು ಶುದ್ಧ ಸುಳ್ಳು, ಅದನ್ನ ಪ್ರಶ್ನೆ ಮಾಡಿ.
ಹ್ಮ್. ಹ್ಮ್.
ಯಾಕಂದ್ರೆ ಯಾರು ಮೂರ್ಖರಾಗ್ಬೇಡಿ ಅಂತ ಹೇಳಿ ಹೇಳ್ತೀನಿ.
ಧನ್ಯವಾದಗಳು ಸರ್, ಈವರೆಗೂ ನಿಮ್ಮ ಅತ್ಯಮೂಲ್ಯ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ. ನಮಸ್ಕಾರ.
ಧನ್ಯವಾದ, ಧನ್ಯವಾದ.
Rajadhari T V, ಅಡೆತಡೆಯಿಲ್ಲದ ಪ್ರಜಾದಾರಿ.